ಆ ವ್ಯಕ್ತಿಗಳು ಹೇಳಿದ ಮಾತುಗಳನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು. ಅದು ವಾಲ್ಮೀಕಿಯವರು ಇಡೀ ಜಗತ್ತಿಗೆ ರಾಮಾಯಣದ ಮೂಲಕ, ಒಂದು ಕಥೆಯ ಮೂಲಕ ಇಡೀ ಬದುಕನ್ನ ಹೇಗೆ ಬದುಕುವುದು ಅನ್ನೋದನ್ನ ಹೇಳಿಕೊಟ್ಟ ಮಹಾಕಾವ್ಯವೇ ಆಗಿರಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ಬದುಕನ್ನ ಎಲ್ಲಾ ದಮನಿತ ವರ್ಗದ ಏಳಿಗೆಗಾಗಿ ಮುಡಿಪಿಟ್ಟು ತಮ್ಮ ಸುಖ, ತಮ್ಮ ಆರಾಮ, ತಮ್ಮ ಇಷ್ಟ ಕಷ್ಟಗಳನ್ನೆಲ್ಲ ಬದಿಗಿಟ್ಟು ತಾವು ಏನ್ ಅನ್ಕೊಂಡಿದ್ರೋ, ಏನ್ ನಂಬಿದ್ರೋ ಆ ತತ್ವಕ್ಕಾಗಿ, ಅವರನ್ನ ನಂಬಿದ ಇಡೀ ಜನಾಂಗಕ್ಕಾಗಿ ಎಷ್ಟೇ ಅವಮಾನಗಳಾದರೂ, ಒಂದೇ ಒಂದು ಚುನಾವಣೆ ಗೆಲ್ಲದೆ ಹೋದರೂ ಜಾತಿ ವ್ಯವಸ್ಥೆ ಅವರು ಹೇಳಿದ ಎಲ್ಲಾ ತತ್ವಗಳಿಂದ ಉಪಯೋಗ ತೆಗೆದುಕೊಂಡ ಎಲ್ಲಾ ನಾಲಾಯಕರೆಲ್ಲ ಅವರಿಗೆ ದ್ರೋಹ ಬಯಲಾಗಿಯೂ ಸ್ವತಃ ಸ್ಥಾಪಿಸಿದ ಮೂರು ರಾಜಕೀಯ ಪಕ್ಷಗಳು ಎಂದೂ ಚುನಾವಣೆಯಲ್ಲಿ ಸಫಲವಾಗದೆ ಹೋದರು, ಆದರೆ ಅವರನ್ನು ನಂಬಿದ ಜನಕ್ಕಾಗಿ ಶಿಕ್ಷಣ, ಸಂಘಟನೆ, ಹೋರಾಟ, ಅದರ ಜೊತೆಗೆ ಇಡೀ ಜಗತ್ತಿಗೆ ಮಾದರಿಯಾಗುವ ಸಮ ಸಮಾಜದ ಕನಸನ್ನ ಈಡೇರಿಸಲಿಕ್ಕೆ ಒಂದೇ ಒಂದು ಆಯುಧವಾಗಿರುವ ಸಂವಿಧಾನವನ್ನು ಕೊಟ್ಟರು. ಅದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ನಾವು ಅರುಣ್ ಹಾಡುವ ಹಾಡು ಏನೊಂದು ಹತ್ತು ಸಾವಿರ ಜನ ಇಲ್ಲಿ ಸೇರಿದ್ದೀರಾ. ಬಾಗೇಪಲ್ಲಿಯಲ್ಲಿ ಐವತ್ತು ಸಾವಿರ ಇರಲಿ, ಗೌರಿಬಿದನೂರಲ್ಲಿ ಅರವತ್ತು ಸಾವಿರ ಇರಲಿ, ರಾಜ್ಯದಲ್ಲಿ ಐವತ್ತು ಲಕ್ಷ ಜನರೇ ಇರಲಿ, ಸಂಖ್ಯೆ ಮುಖ್ಯ ಅಲ್ಲ. ಏಳು ಕೋಟಿ ಜನರಿಗೂ ಅನ್ವಯವಾಗುವಂತಹ ಹಲವಾರು ತತ್ವಗಳು ನೂರಾರಿದೆ. ಆ ಶಬರಿ
యాడ కనపడతాను తీరు.
ಪುರಂದರದಾಸ ನಮ್ಮವನು, ಅಣ್ಣ ಬಸವಣ್ಣ ನಮ್ಮವನು, ಬರೀ ಹೇಳಿ ವಾಪಸ್ ಮನೆಗಳಿಗೆ ಹೋದರೆ, ವ್ಯವಸ್ಥೆಯನ್ನ ತಿಳಿಯದೆ ಹೋದರೆ, ಆವತ್ತೇನೋ ಮಹಾ ರಾಮಾಯಣವನ್ನ ಪುಣ್ಯಾತ್ಮ ಕೊಟ್ಟ, ಅವರನ್ನ ಮಹಾತ್ಮ ಅಂದ್ವಿ. ಇಷ್ಟೊಂದು ಜನ ರಾಜರು ಬಂದ್ರು, ಇಷ್ಟೊಂದು ಜನ ಸ್ವಾತಂತ್ರ್ಯ ಹೋರಾಟಗಾರರು ಬಂದ್ರು, ಭಕ್ತಿಗೆ, ಚಳುವಳಿಗೆ, ಹೋರಾಟಕ್ಕೆ, ಶಿಕ್ಷಣಕ್ಕೆ, ಸಂಘಟನೆಗೆ ಇವರೆಲ್ಲರನ್ನೂ ಪೂಜಿಸುವ ನಾವು ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯದಲ್ಲಿ ಏನ್ ಕಡಿದು ಕಟ್ಟೆ ಹಾಕಿದ್ವಿ? ನಮ್ಮ ಮನೆಗಳೇನು ಉದ್ಧಾರ ಆಯ್ತು? ಬರೀ ಕೆಲವೇ ಕೆಲ ಜನ ನಮ್ಮ ಇಡೀ ಸಮುದಾಯದ ಹೆಸರನ್ನ ಹೇಳಿ I A S, I P S ಅಧಿಕಾರಿಗಳಾಗ್ತಾರೋ, ಇನ್ನೊಂದು ಅಧಿಕಾರವನ್ನ ಹಿಡಿತಾರೋ, ಅವರಷ್ಟೇ ಚೆನ್ನಾಗಿದ್ರೆ ಸಾಕ? ಜಯಂತಿಗಳು ಬದಲಾವಣೆ ತರಲೇ ಇಲ್ವಲ್ಲ. ಆವಾಗ ಸಿದ್ದಲಿಂಗಯ್ಯನವರು ಹೇಳಿದ ಕವನ ಪ್ರತಿಯೊಬ್ಬರಿಗೂ ನೆನಪಾಗ್ಬೇಕು. ಏನ್ ಹೇಳಿದ್ರಪ್ಪ? ಎಲ್ಲಿಗೆ ಬಂತು, ಯಾರಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಎಲ್ಲಿಗೆ ಬಂತು? ನಾನು ಯಾಕೆ ಹೇಳ್ತಾ ಇದ್ದೀನಿ? ನನ್ನ ಬದುಕು ಚೆನ್ನಾಗೇ ಇದೆ, ಆರಾಮಿದ್ದೀನಿ, ನನ್ನ ಲೈಫೇ ಬೋನಸ್. ಪೊಲೀಸ್ ಬೇರೆನೋ ಕಂಡಕ್ಟರ್ ಆಗ್ಬೇಕು ಅನ್ಕೊಂಡಿದ್ದವ್ ನಾನು. ಬಸ್ ಕಂಡಕ್ಟರ್ ಆದ್ರೆ ಸಾಕು, ಹನ್ನೆರಡು ಸಾವಿರ ಸಂಬಳ ಸಿಕ್ಕರೆ ಸಾಕು, ಅಪ್ಪನಿಗೆ ಒಂದು ದೋತ್ರ ಕೊಟ್ರೆ ಸಾಕು, ಅಮ್ಮನಿಗೆ ಒಂದು ಸೀರೆ ಕೊಟ್ರೆ ಸಾಕು. ಸಿಕ್ಕ ಅವಕಾಶ ಹದಿನೇಳು ವರ್ಷಗಳ ಇಲಾಖೆಯ ಸೇವೆ, ರಾಜ್ಯದ ಉದ್ದಗಲಕ್ಕೂ ನನಗಿರುವ ಸಂಪರ್ಕ, ಬಡವನ ಪ್ರತಿನಿತ್ಯ ಸಮಸ್ಯೆಗಳನ್ನ ಕೇಳಿದಾಗಲೆಲ್ಲ ನನಗೆ ಅನಿಸೋದು, ಅಯ್ಯೋ ದೇವ್ರೇ, ಇನ್ನೂ ಸಿಗಬೇಕಾದ ಹಕ್ಕು ನನಗೆ ಸಿಕ್ಕೇ ಇಲ್ವಲ್ಲ. ಕಾಳಹಸ್ತಿ ಕಣ್ಣಪ್ಪ, ಆ ಶಿವನ ದೇವಾಲಯದಲ್ಲೇ ದೀಪವನ್ನು ಬೆಳಗಿದ ಕಣ್ಕೊಟ್ಟ ದಾನಿ ಆ ಕಣ್ಣಪ್ಪ. ಹಲಗಲಿಯ ಬೇಡರು ಜಕ್ಕಣ್ಣ ಪಾಲಣ್ಣ, ಸುರಪುರದ ನಾಯಕರು, ಇಡೀ ಭಾರತ ದೇಶದ ಇತಿಹಾಸದಲ್ಲೇ ಶೌರ್ಯಕ್ಕೆ, ಸ್ವಾಭಿಮಾನಕ್ಕೆ ತಮ್ಮ ಅಪಾರ ಶೌರ್ಯದಿಂದ ಹೆಸರಾದವರು ಅಂದ್ರೆ ಚಿತ್ರದುರ್ಗದ ನಾಯಕರು. ಹದಿಮೂ ಹದಿನಾರು ನೂರ ಅರವತ್ತೆಂಟರಿಂದ ಹದಿನೇಳು ನೂರ ತೊಂಬತ್ತೊಂಬತ್ತರವರೆಗೆ ಎರಡು ನೂರ ಹನ್ನೊಂದು ವರ್ಷಗಳ ಕಾಲ ಎಪ್ಪತ್ತೇಳು ಜನ ಪಾಳೆಗಾರರು, ಹನ್ನೊಂದು ಜನ ರಾಜರು. ಆ ಮದಕರಿ ನಾಯಕ, ಅವರಿಂದ ನಾವು ಕಲಿಯೋದೇನು? ಚರಿತ್ರೆಯನ್ನ ಮರೆತವನು ಚರಿತ್ರೆಯನ್ನ ಸೃಷ್ಟಿಸಲಾರ. ಶಿಕ್ಷಣ ಅನ್ನೋದು ಹುಲಿಯ ಹಾಲಿದ್ದಂತೆ, ಅದನ್ನ ಕುಡಿದವನು ಗರ್ಜಿಸಲೇಬೇಕು.
ಪ್ರಜಾಪ್ರಭುತ್ವ ಸಂವಿಧಾನವನ್ನೇನೋ ಕೊಟ್ಟಿದ್ದೀರಿ, ಇದರ ಸಾರ್ಥಕತೆ, ಇದರಿಂದ ಬಡವನ ಮನೆಯಲ್ಲಿ ದೀಪ ಹತ್ತೋದು, ಅಜ್ಞಾನ ಬಡತನ ಅನ್ನೋ ಕಗ್ಗತ್ತಲು ಕಳೆಯೋದು, ನಮ್ಮನ್ನು ಯಾರು ಆಳ್ತಾ ಇದ್ದಾರೋ, ಈ ಸಂವಿಧಾನವನ್ನ ಯಾರು ಅರ್ಥೈಸ್ತಾ ಇದ್ದಾರೋ ಅವರ ಮನಸ್ಥಿತಿ ಹೇಗಿದೆ. ಎಷ್ಟೇ ಒಳ್ಳೆಯ ಸಂವಿಧಾನವಾಗಿದ್ದರೂ ಕೆಟ್ಟ ವ್ಯಕ್ತಿಗಳ ಕೈಯಲ್ಲಿ ಸಿಕ್ಕರೆ ಇದರ ಪರಿಣಾಮ ಕೆಟ್ಟದಾಗುತ್ತದೆ. ಎಷ್ಟೇ ಕೆಟ್ಟ ಕಾನೂನು ಅಥವಾ ಸಂವಿಧಾನವಿದ್ದರೂ ಅದನ್ನ ಪ್ರತಿನಿತ್ಯ ಕಟ್ಟ ಕಡೆಯ ಮನುಷ್ಯನಿಗೆ ಉಪಯೋಗವಾಗಲಿಕ್ಕೆ ಅರ್ಥೈಸುವ, ವ್ಯಾಖ್ಯಾನಿಸುವ, ಆದೇಶಗಳನ್ನು ಹೊರಡಿಸುವ ಅಧಿಕಾರಿಗಳು ಒಳ್ಳೆಯವರಾಗಿದ್ದರೆ ಅದರ ಪರಿಣಾಮ ಒಳ್ಳೆಯದಾಗುತ್ತದೆ ಅಂತ ಹೇಳಿದ ಬಾಬಾ ಸಾಹೇಬ್ ಅಂಬೇಡ್ಕರ್. ಜಯಂತಿಗಳನ್ನ ಮಾಡಬೇಕಾದ್ರೆ ಏನ್ ನಾವು ನಮ್ಮ ಗತ ಇತಿಹಾಸ ಈ ಹಾಡಿನ ಮೂಲಕ, ಮೆರವಣಿಗೆಗಳ ಮೂಲಕ, ಉತ್ಸಾಹ ಉತ್ಸವ, ಆ ಉತ್ಸವಗಳ ಮೂಲಕ ಏನ್ ಕೊಂಡಾಡ್ತೀವೋ ಆ ಕೊಂಡಾಟ ಗತ ವೈಭವಕ್ಕೆ ಸೀಮಿತ ಆದ್ರೆ, ಬರೀ ಇತಿಹಾಸವನ್ನ ಹೇಳ್ತಾ ಒಂದು ದಿನ ಒಳ್ಳೆ ಬಟ್ಟೆ ಹಾಕೊಂಡು ಎಲ್ಲರೂ ಒಂದು ಕಡೆ ಸೇರಿ ಒಳ್ಳೆ ಚಿಕನ್ನು ಮಟನ್ನು ಹುಗ್ಗೇನೋ ಊಟ ಮಾಡಿ ಮನೆಗೆ ಹೋದ್ರೆ ಜೈಕಾರ ಹಾಕಿ, ಹೌದು ವಾಲ್ಮೀಕಿ ನಮ್ಮವರು.